ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೀನ ರಾಶಿಯಲ್ಲಿ ರೂಪುಗೊಂಡಿರುವ ರಾಹು ಮತ್ತು ಶುಕ್ರ ಗ್ರಹದ ಸಂಯೋಗ ಮತ್ತು ಈ ಸಂಯೋಗದಿಂದಾಗಿ ನಿರ್ಮಾಣಗೊಂಡಿರುವ ವಿಪರೀತ ರಾಜಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಗ್ರಹಗಳ ಈ ವಿಶೇಷ ಸಂಯೋಗ ಮತ್ತು ಇಲ್ಲಿ ರೂಪುಗೊಂಡಿರುವ ರಾಜಯೋಗದ ಪ್ರಭಾವಗಳು ಈಗ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಮತ್ತು ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನು ಸದಾ ಮಂಗಳಕರ ಫಲಗಳನ್ನು ಕರುಣಿಸುವ ಗ್ರಹನಾಗಿದ್ದಾನೆ. ಜತೆಗೆ ಭೌತಿಕ ಅಸ್ತಿತ್ವವೇ ಇರದ ರಾಹು ಗ್ರಹವನ್ನು ಪಾಪಿ ಗ್ರಹವೆಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ರಾಹು ಗ್ರಹದೊಂದಿಗೆ ಇತರೆ ಬೇರೆ ಯಾವುದೇ ಗ್ರಹದ ಸಂಯೋಗ ಉಂಟಾದಾಗ ಅಲ್ಲಿ ನಕಾರಾತ್ಮಕತೆ ಉದ್ಭವವಾಗುತ್ತದೆ. ಆದರೆ ವಿಶೇಷವೆನ್ನುವಂತೆ ರಾಹು ಗ್ರಹದ ಸಂಯೋಗವು ಶುಕ್ರದೇವನೊಂದಿಗೆ ಉಂಟಾದಾಗ ಅತ್ಯಂತ ವಿಶೇಷ ರಾಜಯೋಗ ಮತ್ತು ಪ್ರತ್ಯೇಕ ಜಾತಕದವರಿಗೆ ಭರಪೂರ ಶುಭ ಫಲಗಳು ಲಭಿಸುತ್ತವೆ. ವೈದಿಕ ಜ್ಯೋತಿಷ್ಯದ ಅನುಸಾರ ರಾಹು ಗ್ರಹವನ್ನ ಛಾಯಾಗ್ರಹವೆಂದು ಕರೆಯಲಾಗುತ್ತದೆ. ಮೇಲಾಗಿ ರಾಹು ಗ್ರಹವು ದೈತ್ಯರ ಗುರುವಾಗಿರುವ ಶುಕ್ರದೇವನ ಶಿಷ್ಯನ ಪದವಿಯನ್ನ ಸಹ ಹೊಂದಿರುವನು. ಅಲ್ಲದೆ ರಾಹು ಮತ್ತು ಶುಕ್ರದೇವರಿರುವರು ಮಿತ್ರತ್ವ ಭಾವವನ್ನು ಸಹ ಹೊಂದಿದ್ದಾರೆ. ಹೀಗಾಗಿ ರಾಹು ಮತ್ತು ಶುಕ್ರದೇವರಿರುವರು ಸಂಯೋಜನೆ ಹೊಂದಿದಾಗ ರೂಪುಗೊಳ್ಳುವ ವಿಪರೀತ ರಾಜಯೋಗವು ಅತ್ಯಂತ ಶುಭ ಫಲಗಳನ್ನು ಪ್ರದಾನ ಮಾಡುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಹೀಗಿರಬೇಕಾದರೆ ಪ್ರಸ್ತುತ ರಾಹು ಗ್ರಹವು ಕಳೆದ ಒಂದು ವರ್ಷದಿಂದ ಗುರುದೇವನ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ಉಪಸ್ಥಿತನಾಗಿದ್ದು, ಈಗ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿಯ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನ ದಿನದಂದು ಶುಕ್ರದೇವನು ಸಹ ಮೀನ ರಾಶಿಗೆ ಪರಿವರ್ತನೆ ಹೊಂದಿದ್ದಾನೆ. ಈ ಮೂಲಕ ಇಲ್ಲಿ ರಾಹು ಮತ್ತು ಶುಕ್ರದೇವನ ಮಹಾ ಸಂಯೋಗವೇರ್ಪಡುವ ಮೂಲಕ ವಿಪರೀತ ರಾಜಯೋಗದ ನಿರ್ಮಾಣವಾಗಿದೆ. ವಿಶೇಷವೆಂದರೆ ಇಲ್ಲಿ ಮೀನ ರಾಶಿಯು ಗುರುದೇವನ ರಾಶಿಯಾಗಿದೆ. ಅಂದರೆ ಗುರುದೇವನು ದೇವತೆಗಳ ಗುರುವಾಗಿದ್ದಾನೆ. ಅದೇ ಇಲ್ಲಿ ಶುಕ್ರದೇವನು ದೈತ್ಯರ ಗುರುವಾಗಿರುವನು. ಇದರಿಂದಾಗಿ ಇಲ್ಲಿ ಒಬ್ಬ ಗುರುವಿನ ರಾಶಿಯಲ್ಲಿ ಮತ್ತೊಂದು ಗುರುವಿನ ಮಾನ್ಯತೆ ಹೊಂದಿರುವ ಗ್ರಹದ ಗೋಚರ ಉಂಟಾಗಲಿದೆ. ಅದರಲ್ಲೂ ಇಲ್ಲಿ ಮಾರ್ಚ್ ತಿಂಗಳಿನ ಕೊನೆಯ ಭಾಗದಲ್ಲಿ ಮಾತ್ರ ಗುರುವಿನ ರಾಶಿಯಲ್ಲಿ ಗುರು ಶಿಷ್ಯರ ಸಂಯೋಗವು ಹೆಚ್ಚು ಪ್ರಖರತೆಯಿಂದ ಕೂಡಿರಲಿದ್ದು, ಇಲ್ಲಿ ಹಲವು ಜಾತಕದವರು ಹಿಂದೆಂದಿಗಿಂತಲೂ ಭರಪೂರ ಶುಭ ಫಲಗಳನ್ನು ಹೊಂದಲಿದ್ದಾರೆಂದು ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮೀನ ರಾಶಿಯಲ್ಲಿ ದೈತ್ಯರ ಗುರುವಾಗಿರುವ ಶುಕ್ರದೇವನು ತನ್ನ ಶಿಷ್ಯನಾದ ರಾಹುವಿನೊಂದಿಗೆ ಯುತಿಯನ್ನು ಹೊಂದುವ ಮೂಲಕ ನಿರ್ಮಿಸಲಿರುವ ರಾಜಯೋಗದ ವಿಶೇಷ ಪ್ರಭಾವಗಳು ಈಗ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ರಾಹು ಮತ್ತು ಶುಕ್ರದೇವರಿರುವರ ಮಹಾ ಸಂಯೋಗದಿಂದ ರೂಪುಗೊಂಡಿರುವ ವಿಪರೀತ ರಾಜಯೋಗವು ಮೀನ ರಾಶಿಯ ಮೂಲಕ ನಿಮ್ಮ ದಶಮ ಭಾವ ಅಂದರೆ ನಿಮ್ಮ ಕರ್ಮಭಾವವನ್ನು ಪ್ರಭಾವಿತಗೊಳಿಸಲಿದೆ. ಇಲ್ಲಿ ವಿಪರೀತ ರಾಜಯೋಗದ ಕಾರಣ ಮೊಟ್ಟ ಮೊದಲಿಗೆ ನಿಮ್ಮ ವ್ಯಕ್ತಿತ್ವದಲ್ಲಿ ವಿಶೇಷ ಚತುರತೆಯ ಸ್ವಭಾವವನ್ನು ವಿಕಸಿತಗೊಳಿಸಬಹುದಾಗಿದೆ. ಇದರಿಂದಾಗಿ ಇಲ್ಲಿ ನೀವು ಹೆಚ್ಚು ಚಾಲಾಕಿತನ ಮತ್ತು ವಿಶೇಷ ವ್ಯವಹಾರ ಜ್ಞಾನವನ್ನು ಹೊಂದಲಿದ್ದೀರಿ.
ಇದು ಬಹುತೇಕ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಪ್ರಭಾವಗಳನ್ನು ಕರುಣಿಸಲಿದೆ. ಜತೆಗೆ ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸದಲ್ಲಿ ಹೆಚ್ಚಳವಾಗುವುದರ ಜೊತೆಗೆ ನಿಮ್ಮ ವಾಣಿಯಲ್ಲಿಯೂ ಸದೃಢತೆ ಕಂಡುಬರಲಿದೆ. ಇಲ್ಲಿ ನೀವು ಮಾತನಾಡುವ ಕಲೆಯನ್ನು ಕರಗತ ಮಾಡಿಕೊಳ್ಳುವ ಮೂಲಕ ಎಲ್ಲರ ಆಕರ್ಷಣೆಗೆ ಕಾರಣರಾಗಲಿದ್ದೀರಿ. ಇಲ್ಲಿ ನಿಮ್ಮ ವಾಣಿಯಲ್ಲಿರುವ ಮಧುರತೆಯು ಎಲ್ಲರ ಗಮನ ಸೆಳೆಯುವುದರ ಜೊತೆಗೆ ಇಲ್ಲಿ ನೀವು ಏನೇ ಮಾತನಾಡುವಿರಾದರೂ ಅದು ಎಲ್ಲರಿಗೂ ಪ್ರೀತಿ ಪೂರ್ವಕ ಅರ್ಥವಾಗಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ವ್ಯಕ್ತಿತ್ವದ ಕುರಿತಾಗಿ ಸಾಕಷ್ಟು ಪ್ರಶಂಸೆಗಳು ಕೂಡ ಕೇಳಿ ಬರಲಿವೆ. ಇಲ್ಲಿ ನಿಮಗೆ ಧನ ಲಾಭದ ಉತ್ತಮ ಯೋಗಗಳು ರೂಪುಗೊಳ್ಳುವುದರ ಜೊತೆಗೆ ನಿಮ್ಮ ಸುಖ ಸೌಲಭ್ಯಗಳಲ್ಲಿಯೂ ವಿಶೇಷ ಪ್ರಗತಿ ಕಂಡು ಬರಲಿದೆ. ಈ ಸಮಯದಲ್ಲಿ ಹಲವರ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗಬಹುದಾಗಿದೆ. ಕಾರಣ, ಮೀನ ರಾಶಿಯು ಗುರುದೇವನ ರಾಶಿಯಾಗಿದೆ. ಇಲ್ಲಿ ಶುಕ್ರದೇವನು ಗುರುದೇವನ ಮಿತ್ರ ಗ್ರಹನಾಗಿದ್ದಾನೆ. ಹೀಗಾಗಿ ನಿಮ್ಮ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಭರಪೂರ ಲಾಭವನ್ನು ಕರುಣಿಸಬಹುದಾಗಿದೆ. ಇಲ್ಲಿ ಶುಕ್ರ ಮತ್ತು ರಾಹು ಗ್ರಹಗಳು ಖಂಡಿತ ನಿಮ್ಮ ಆದಾಯದ ಮೂಲಗಳಲ್ಲಿಯೂ ವೃದ್ಧಿಯನ್ನುಂಟು ಮಾಡಲಿದ್ದಾರೆ. ಇಲ್ಲಿ ರಾಹು ಮತ್ತು ಶುಕ್ರದೇವರಿರುವರ ಈ ವಿಶೇಷ ಸಂಯೋಗವು ಕರಿಯರ್ನ ದೃಷ್ಟಿಯಿಂದ ಅತ್ಯಧಿಕ ಲಾಭಕಾರಿಯಾಗಿ ಸಾಬೀತಾಗಲಿದೆ. ವಿಶೇಷವಾಗಿ ಇಲ್ಲಿ ಸಂಪತ್ತಿನ ಮಾರಾಟ ಖರೀದಿಯ ವ್ಯವಹಾರ ಮಾಡುವವರಿಗೂ ಈ ಸಮಯ ವಿಶೇಷ ರೂಪದಲ್ಲಿ ಲಾಭಕಾರಿಯಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮಗೆ ಈ ಎಲ್ಲ ವಿಷಯಗಳಲ್ಲಿ ಖಂಡಿತ ಫಲಪ್ರದ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಶುಕ್ರದೇವನು ನವಮ ಭಾವದ ಸ್ವಾಮಿ ಗ್ರಹನೂ ಕೂಡ ಆಗಿರುವನು. ನವಮ ಭಾವವು ದೂರದ ಯಾತ್ರೆಗಳ ಭಾವವಾಗಿದೆ. ಹೀಗಾಗಿ ಇಲ್ಲಿ ದೂರದ ಯಾತ್ರೆಗಳ ಯೋಗಗಳು ಕೂಡ ಪ್ರಬಲವಾಗಿರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಂಬಂಧಿತ ಯಾತ್ರೆಗಳಾಗಿದ್ದರೆ ಅಲ್ಲಿ ಯಥೇಚ್ಛ ಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಲಾಭವಾಗಿ ಪಡೆಯುವ ಹಣವನ್ನ ನೀವು ಖಂಡಿತ ಉತ್ತಮ ಕಡೆಗಳಲ್ಲಿ ಹೂಡಿಕೆಯನ್ನ ಮಾಡಲು ಕೂಡ ಸಾಧ್ಯವಾಗಲಿದೆ. ಇಲ್ಲಿ ಶುಕ್ರದೇವನು ಮಿತ್ರನ ರಾಶಿಯಲ್ಲಿ ಹೆಚ್ಚು ಸದೃಢನಾಗಿ ಕಂಡು ಬರಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಆರ್ಥಿಕತೆಯಲ್ಲಿ ವೃದ್ಧಿಯಾಗುವ ಮೂಲಕ ನಿಮ್ಮ ಸಂತಸವನ್ನು ಹೆಚ್ಚಿಸಲಿದೆ. ಆದಾಗ್ಯೂ ಇಲ್ಲಿ ರಾಹು ಗ್ರಹವೂ ಕೂಡ ಉಪಸ್ಥಿತನಾಗಿರುವುದರಿಂದ ನೀವು ನಿಮ್ಮ ಅತೀವ ಆತ್ಮವಿಶ್ವಾಸದಲ್ಲಿ ಅನಗತ್ಯ ಮಾತುಗಾರಿಕೆಗೆ ಮುಂದಾಗಬಾರದು. ಇಲ್ಲಿ ಶುಕ್ರದೇವನು ಹೇಗೆ ಭೋಗ ವಿಲಾಸಿತನದ ಗ್ರಹನಾಗಿದ್ದಾನೋ ಅದೇ ರೀತಿ ಉತ್ತಮ ಉಡುಗೆ ತೊಡುಗೆಗಳನ್ನು ತೊಡುವುದರ ಪ್ರತಿ ಆಕರ್ಷಿಸಲಿದ್ದಾನೆ. ಇತ್ತ ರಾಹು ಗ್ರಹವು ಈ ಸ್ವಭಾವವನ್ನೇ ತೋರಿಕೆ ರೂಪದಲ್ಲಿ ಕಾರ್ಯಗತಗೊಳಿಸಬಹುದಾಗಿದೆ. ಹೀಗಾಗಿ ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಇನ್ನು ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ಹೂಡಿಕೆಗೆ ಸಮಯ ಸಾಕಷ್ಟು ಉತ್ತಮವಾಗಿರಲಿದ್ದು, ಖಂಡಿತ ಈ ಹೂಡಿಕೆಗಳು ಕೂಡ ನಿಮಗೆ ಉತ್ತಮ ಲಾಭವನ್ನು ಖಂಡಿತ ತಂದು ಕೊಡಲಿವೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸಮಯ ಉತ್ತಮವಾಗಿರಲಿದೆ. ಇಲ್ಲಿ ರಾಹು ಗ್ರಹವು IT ಕ್ಷೇತ್ರಕ್ಕೆ ಸಂಬಂಧಿತ ಗ್ರಹನಾಗಿದ್ದಾನೆ, ಇಂಜಿನಿಯರಿಂಗ್ನ ಕಾರಕ ಗ್ರಹನಾಗಿದ್ದಾನೆ. ಹೀಗಾಗಿ ಇಲ್ಲಿ ಈ ಎಲ್ಲ ಕ್ಷೇತ್ರಗಳಲ್ಲಿ ಉಚಿತ ಪರಿಣಾಮಗಳು ಖಂಡಿತ ನಿಮ್ಮದಾಗಿರಲಿವೆ. ಇಲ್ಲಿ ರೂಪುಗೊಳ್ಳಲಿರುವ ರಾಹು ಮತ್ತು ಶುಕ್ರ ಗ್ರಹಗಳ ಸಂಯೋಗವು ಈಗ ನಿಮ್ಮ ಮಾನ ಸಮ್ಮಾನದಲ್ಲಿಯೂ ವೃದ್ಧಿಯನ್ನುಂಟು ಮಾಡಲಿದೆ. ಇಲ್ಲಿ ನೌಕರಿ ಮಾಡುವ ಜಾತಕದವರಿಗೆ ವೇತನ ವೃದ್ಧಿ, ಪದೋನ್ನತಿಯಂತಹ ವಿಶೇಷ ಫಲಗಳು ಕೂಡ ಲಭಿಸಲಿವೆ. ಈ ಎಲ್ಲದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ. ಇಲ್ಲಿ ಬಹುತೇಕ ಜಾತಕದವರು ತಮ್ಮ ಪರಿವಾರದವರೊಂದಿಗೆ ವಿಶೇಷ ಸಮಯವನ್ನು ಸಹ ವ್ಯತೀತ ಮಾಡಲು ಅವಕಾಶಗಳು ಲಭಿಸಲಿವೆ.
ಇಲ್ಲಿ ಶುಕ್ರದೇವನು ತನ್ನ ಶಿಷ್ಯನಾದ ರಾಹುವಿನೊಂದಿಗೆ ಉಚ್ಚ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಸಾಮಾನ್ಯವಾಗಿ ಯಾವುದೇ ಒಂದು ಗ್ರಹವು ತನ್ನ ಉಚ್ಚ ರಾಶಿಯಲ್ಲಿರಬೇಕಾದರೆ ಅತ್ಯಂತ ಪ್ರಬಲ ಸ್ಥಿತಿಯಲ್ಲಿ ಗೋಚರಿಸುತ್ತದೆ. ಜತೆ ಜತೆಗೆ ಇಲ್ಲಿ ಶುಕ್ರದೇವನು ನವಮ ಭಾವದ ಅಂದರೆ ನಿಮ್ಮ ಭಾಗ್ಯದ ಸ್ವಾಮಿ ಗ್ರಹನಾದ್ದರಿಂದಾಗಿ ನಿಮ್ಮ ಭಾಗ್ಯದಲ್ಲಿಯೂ ಹೊಸ ಹೊಳಪು ಕಂಡು ಬರಲಿದೆ. ಈ ಎಲ್ಲ ಕಾರಣದಿಂದಾಗಿ ಇಲ್ಲಿ ನಿಮ್ಮ ಅದೃಷ್ಟದಲ್ಲಿ ಖಂಡಿತ ಪ್ರಗತಿ ಕಂಡು ಬರಲಿವೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮಗೆ ಪಿತೃವಿನ ಸಹಕಾರದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಮನೆಯ ಹಿರಿಯರು ಸಾಕಷ್ಟು ಸಕ್ರಿಯರಾಗಿರಲಿದ್ದು, ಇದರಿಂದಾಗಿ ನಿಮ್ಮ ಪರಿವಾರದಲ್ಲಿ ಹೆಚ್ಚು ಲವಲವಿಕೆ ಕಂಡುಬರಲಿದೆ. ಪರಸ್ಪರ ಮಧ್ಯದಲ್ಲಿ ಪ್ರೇಮದ ವೃದ್ಧಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಚತುರ್ಥ ಭಾವವು ಕುಟುಂಬ ಮತ್ತು ಸುಖದ ಭಾವವಾಗಿರುವುದರ ಜೊತೆಗೆ ದ್ವಿತೀಯ ಭಾವವೂ ಕೂಡ ಪರಿವಾರ ಸುಖದ ಭಾವವಾಗಿದೆ. ಇದರಿಂದಾಗಿ ನಿಮ್ಮ ಕುಟುಂಬದಲ್ಲಿ ಹೆಚ್ಚು ಪ್ರೇಮದ ವೃದ್ಧಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ಹೊಸ ಸದಸ್ಯರ ಸೇರ್ಪಡೆಯಾಗುವುದು, ಪರಿವಾರದಲ್ಲಿ ವಿಶೇಷ ಕಾರ್ಯಕ್ರಮದ ಆಯೋಜನೆ ಆಗುವುದು ನಿಮ್ಮ ಸಂತಸಕ್ಕೆ ಕಾರಣವಾಗಿರಲಿದೆ. ವಿಶೇಷ ರೂಪದಲ್ಲಿ ಇಲ್ಲಿ ನಿಮ್ಮ ಪರಿವಾರದಲ್ಲಿ ಯಾವುದಾದರೂ ಧಾರ್ಮಿಕ ಕಾರ್ಯಕ್ರಮವೂ ಕೂಡ ಆಯೋಜನೆ ಉಂಟಾಗಲಿದೆ. ಜತೆ ಜತೆಗೆ ಇಲ್ಲಿ ನಿಮ್ಮ ಪರಿವಾರದಲ್ಲಿ ಅತಿಥಿಗಳ ಆಗಮನವು ಹೆಚ್ಚು ಖುಷಿಯ ವಾತಾವರಣವನ್ನು ನಿರ್ಮಿಸಬಹುದಾಗಿದೆ. ಈ ಅವಧಿಯಲ್ಲಿ ನೀವು ಅನೇಕ ಹೊಸ ವಿಷಯಗಳನ್ನು ಅರಿತುಕೊಳ್ಳುವ ಯೋಗವಿರಲಿದೆ. ಇಲ್ಲಿ ಹೊಸ ರೀತಿಯ ಆಹಾರ ಪದ್ಧತಿಯನ್ನು ಸಹ ನೀವು ಆಸ್ವಾದಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಆದಾಗ್ಯೂ ಇಲ್ಲಿ ಕೆಲಜಾತಕದವರಿಗೆ ಆರೋಗ್ಯ ಸಂಬಂಧಿ ಒಂದಿಷ್ಟು ಸಮಸ್ಯೆಗಳು ಕೂಡ ಬಾಧಿಸಬಹುದಾಗಿವೆ. ಹೀಗಾಗಿ ಈ ಸಂಬಂಧ ಕೊಂಚ ಜಾಗ್ರತೆ ಹೊಂದಿರಬೇಕು. ಉಳಿದಂತೆ ಸಮಯ ಖಂಡಿತ ಶುಭಕರವಾಗಿರಲಿದ್ದು, ಇಲ್ಲಿ ವಿಶೇಷ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಈ ವಿಶೇಷ ಸಮಯದಲ್ಲಿ ನಿಮಗೆ ಖಂಡಿತ ವಿಶೇಷ ಶುಭ ಫಲಗಳು ಲಭಿಸಲಿದ್ದು, ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವ ಮೂಲಕ ಹೆಚ್ಚು ಸಮೃದ್ಧಿಯನ್ನು ಹೊಂದಬಹುದಾಗಿದೆ. ಇನ್ನು ಈ ವಿಶೇಷ ಸಮಯದಲ್ಲಿ ನೀವು ಪ್ರತಿ ಶುಕ್ರವಾರದ ದಿನದಂದು ಲಕ್ಷ್ಮೀ ಮಾತೆಯನ್ನು ಆರಾಧಿಸುವುದು, ಹಾಗೆ ಒಂಬತ್ತು ವರ್ಷಕ್ಕೂ ಕಡಿಮೆ ಇರುವ ಬಾಲ ಕನಿಕೆಗೆ ಶೃಂಗಾರ ಸಾಮಗ್ರಿಗಳನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ಸಮಯ ನಿಮ್ಮ ಪಾಲಿಗೆ ಅತ್ಯಂತ ಶುಭ ಫಲಗಳನ್ನು ಹೊತ್ತು ಬರಲಿದೆ. ವೀಕ್ಷಕರೇ, ಮಾರ್ಚ್ ತಿಂಗಳಿನ ಕೊನೆಯ ಅವಧಿಯಲ್ಲಿ ಹೆಚ್ಚು ಪ್ರಖರಗೊಳ್ಳಲಿರುವ ಶುಕ್ರ ಮತ್ತು ರಾಹುವಿನ ವಿಶೇಷ ಸಂಯೋಜನೆಯ ಪ್ರಭಾವಗಳ ಕುರಿತಾಗಿರುವ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.